ನಮಸ್ಕಾರ ಸ್ನೇಹಿತರೆ, ನಮ್ಮ ದೇಶದ ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳಾಗಿರ್ಬೋದು, ಇಲ್ಲ ರಾಜಕೀಯ ನಾಯಕರುಗಳ ಮಕ್ಕಳಾಗಿರ್ಬೋದು, ಎಲ್ಲಿ ಓದ್ತಿದ್ದಾರೆ? ಒಂದು ಪ್ರೈಮರಿವರೆಗೂ ಹೈಸ್ಕೂಲ್ವರೆಗೂ ನಮ್ಮ ನಮ್ಮ ದೇಶದಲ್ಲಿರುವಂಥ ದೊಡ್ಡ ದೊಡ್ಡ ಸ್ಕೂಲ್ಗಳಲ್ಲಿ ಓದ್ಬೋದು. ಅದರ ನಂತರದ ಹೈಯರ್ ಎಜುಕೇಷನ್ಗೆ ಅವರು ಹೊರದೇಶಕ್ಕೆ ದೊಡ್ಡ ದೊಡ್ಡ ಕಾಲೇಜ್ಗಳಿಗೆ, ಯೂನಿವರ್ಸಿಟಿಗಳಿಗೆ ಅವರನ್ನು ಸೇರಿಸಿದ್ದಾರೆ. ಯಾಕೆ ನಮ್ಮ ಭಾರತ ದೇಶದಲ್ಲಿ ಎಜುಕೇಷನ್ ಅಷ್ಟೊಂದು ಚೆನ್ನಾಗಿಲ್ವಾ? ನಮ್ಮ ಭಾರತ ದೇಶದ ಎಜುಕೇಷನ್ ಮೇಲೆ ನಮ್ಮ ನಮ್ಮ ರಾಜ್ಯದ, ನಮ್ಮ ದೇಶದ ನಾಯಕರುಗಳಿಗೆ ಅವರು ಮಕ್ಕಳಿಗೆ ವಿದ್ಯೆ ಕೊಡುವಷ್ಟು ನಂಬಿಕೆ ಇಲ್ವಾ? ಇಲ್ಲ ಶ್ರೀಮಂತರಿಗೆ ಯಾಕೆ ನಮ್ಮ ದೇಶದ ಎಜುಕೇಷನ್ ಮೇಲೆ ನಂಬಿಕೆ ಇಲ್ವಾ? ನಮ್ಮ ಎಜುಕೇಷನ್ ಅಷ್ಟೊಂದು ಕೆಳಮಟ್ಟಕ್ಕೆ ಹೋಗಿದೆಯಾ? ಖಂಡಿತ ಇಲ್ಲ, ಇಲ್ಲ ಸ್ನೇಹಿತರೆ, ನಮ್ಮ ಎಜುಕೇಷನ್ ಕೂಡ ತುಂಬ ಅದ್ಭುತವಾಗಿದೆ. ಯಾವುದೇ ಕಾರಣಕ್ಕೂ ನಮ್ಮ ಶಾಲಾ ಕಾಲೇಜು, ನಮ್ಮ ದೇಶದ ಎಜುಕೇಷನ್ ಬಗ್ಗೆ ನಾವು ಯಾವತ್ತೂ ಕೆಳಮಟ್ಟದಲ್ಲಿ ಮಾತಾಡಬಾರ್ದು. ಅದೇ ದೊಡ್ಡ ದೊಡ್ಡ ನಾಯಕರ ಮಕ್ಕಳಾಗಿರ್ಬೋದು, ಶ್ರೀಮಂತರ ಮಕ್ಕಳಾಗಿರ್ಬೋದು, ಯಾಕೆ ಅವರು ವಿದೇಶದಲ್ಲಿ ಓದಿಸ್ತಾ ಇದ್ದಾರೆ ಅಂದರೆ ಅವ್ರಿಗೆ ಆ ಕಾಂಟ್ಯಾಕ್ಟ್ ಬೆಳಿಲಿಕ್ಕೆ. ಈಗ ಒಂದು ದೊಡ್ಡ ವಿದೇಶದ ಒಂದು ದೊಡ್ಡ ಒಂದು ಕೋಟ್ಯಾಧಿಪತಿ ಮಕ್ಕಳಿರುವಂಥ ಆ ಕಾಲೇಜ್ಗಳಲ್ಲಿ ಅವರು ಓದಿದಾಗ ಅವರ ನೆಟ್ವರ್ಕ್ ಕೂಡ ಅದೇ ಲೆವೆಲ್ಗೆ ಬೆಳೆಯುತ್ತೆ ಸ್ನೇಹಿತರೆ. ಅಂದರೆ ನಮ್ಮ ಸುತ್ತಮುತ್ತಲಿರುವಂಥ ಪರಿಸರ ಯಾವ ರೀತಿ ಇರುತ್ತೆ ಅದನ್ನು ಅವ್ರು ಯೋಚನೆ ಮಾಡ್ತಾರೆ. ನಂತರ ಅವ್ರ ಎಜುಕೇಷನ್ ಕಂಪ್ಲೀಟ್ ಆದ್ಮೇಲೆ ಹೊರಗಡೆ ಬಂದ ನಂತರ ಅವರ ಮಾತುಕತೆ, ಅವ್ರ ಫ್ರೆಂಡ್ಶಿಪ್ಪು, ಆ ರಿಲೇಷನ್ನು ಅಷ್ಟು ದೊಡ್ಡ ಮಟ್ಟದಲ್ಲಿರುತ್ತೆ. ಅಷ್ಟು ದೊಡ್ಡ ಮಟ್ಟದಲ್ಲಿ ಇದ್ದಾಗ ಇಲ್ಲಿ ರಾಜಕೀಯ ಮಕ್ಕಳಾಗಿರ್ಬೋದು, ಶ್ರೀಮಂತರ ಮಕ್ಕಳಾಗಿರ್ಬೋದು, ಒಂದು ಸಾವಿರ ಕೋಟಿ, ಎರಡು ಸಾವಿರ ಕೋಟಿ, ಮೂರು ಸಾವಿರ ಕೋಟಿ, ನಾಲ್ಕು ಸಾವಿರ ಕೋಟಿ, ಈ ಸಾವಿರಾರು ಕೋಟಿಯ ವ್ಯವಹಾರಗಳನ್ನು ಆ ಫ್ರೆಂಡ್ಶಿಪ್ಪು ವ್ಯವಹಾರ ಮೇಲೆ ಮಾರ್ಪಡುತ್ತೆ. ಆ ವ್ಯವಹಾರಗಳನ್ನು ಮಾಡೋಕ್ಕೆ ಅವರಿಗೆ ಅತಿ ಉತ್ತಮವಾಗುತ್ತೆ, ಒಂದು ಸರಳ ದಾರಿ ಸಿಗುತ್ತೆ, ಆ ರಿಲೇಷನ್ಶಿಪ್ ಸಿಗುತ್ತೆ, ಆ ನೆಟ್ವರ್ಕ್ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿರುವಂಥ ಅನೇಕ ರಾಜಕೀಯ ನಾಯಕರ ಮಕ್ಕಳಾಗಿರ್ಬೋದು, ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳ ನಾಯಕರಾಗಿರ್ಬೋದು, ಇವತ್ತು ಹೊರದೇಶಗಳಲ್ಲಿ ದೊಡ್ಡ ದೊಡ್ಡ ವಿದ್ಯಾಸಂಸ್ಥೆಗಳಲ್ಲಿ ಓದ್ತಾ ಇದ್ದಾರೆ ಸ್ನೇಹಿತರೆ. ಆದರೆ ನಮ್ಮ ದೇಶದ ಬಡ ಜನರು ಇವತ್ತು ಕೂಡ ನಮ್ಮ ದೇಶದಂಥ ಸರ್ಕಾರಿ ಶಾಲೆಗಳಲ್ಲಿ ಓದ್ತಿದ್ದಾರೆ. ಸರ್ಕಾರಿ ಶಾಲೆಯಲ್ಲಿ ಓದಿದ ಅದೆಷ್ಟೋ ಜನರುಗಳು ಇವತ್ತು ಅನೇಕ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ ಸ್ನೇಹಿತರೆ. ಯಾಕಂದರೆ ಇದು ನಮ್ಮಲ್ಲಿರುವಂಥ ನಂಬಿಕೆ, ಆ ಸತ್ಯಕ್ಕಿರುವಂಥ ಬೆಲೆ. ಓದಬೇಕು, ಒಳ್ಳೆ ರೀತಿಯಲ್ಲಿ ಬುದ್ಧಿ ಕಲಿಬೇಕು, ಉತ್ತಮ ರೀತಿಯಲ್ಲಿ ಇರಬೇಕು ಅಂದರೆ ಸರ್ಕಾರಿ ಶಾಲೆನಲ್ಲ, ಮನೆಗೆ ಮನೆಯಲ್ಲೇ ಕೂತು ಓದಿ ಒಳ್ಳೆ ವಿದ್ ಒಳ್ಳೆ ವಿದ್ಯಾಭ್ಯಾಸನ ಕಲಿತು ಆ ಒಂದು ಸಮಾಜದಲ್ಲಿ ಉತ್ತಮ ಪ್ರಜೆ ಆದವರು ಇದ್ದಾರೆ. ನಾವು ಎಲ್ಲಿ ಓದ್ತೀವಿ ಅನ್ನೋದಕ್ಕಿಂತ ಮುಂಚೆ ನಮ್ಮಲ್ಲಿ ಯಾವ ರೀತಿಯಾದಂಥ ಯೋಚನೆ ಇದೆ, ನಮ್ಮನ್ನು ನಾವು ಯಾವ ರೀತಿ ತೊಡಗಿಸ್ಕೊಳ್ತೀವಿ, ಅದು ತುಂಬ ಮುಖ್ಯವಾಗುತ್ತೆ ಸ್ನೇಹಿತರೆ. ಅದೇ ದುಡ್ಡಿರೋರು ರಾಜಕೀಯ ನಾಯಕರ ನಾಯಕರ ಹತ್ರ ಕೋಟಿಗಟ್ಟಲೆ ಕೊಳಿತಿರುತ್ತೆ, ಅದನ್ನು ಖರ್ಚು ಮಾಡಬೇಕು. ಶ್ರೀಮಂತರ ಹತ್ರ ಕೂಡ ಅಷ್ಟೇ ಕೋಟಿಗಟ್ಟಲೆ ಕೊಳಿತಿರುತ್ತೆ, ಅದನ್ನು ಯಾವುದಾದ್ರೂ ರೂಪದಲ್ಲಿ ಖರ್ಚು ಮಾಡಬೇಕು. ಅನೇಕ ರೀತಿಯಿಂದ ಅವ್ರದ್ದು ಯೋಚನೆಗಳೇ ಬೇರೆ ಇರುತ್ತೆ. ಶ್ರೀಮಂತರ ಯೋಚನೆಗೂ ಬಡವರ ಯೋಚನೆಗೂ ಈ ಮಧ್ಯಮ ವರ್ಗದವರ ಯೋಚನೆಗೂ ಒಂದಕ್ಕೊಂದು ಸಂಬಂಧನೇ ಇರಲ್ಲ ಸ್ನೇಹಿತರೆ. ಆದರೆ ಪ್ರತಿಯೊಬ್ಬರೂ ಕೂಡ ಉತ್ತಮ ರೀತಿಯಲ್ಲಿ ಜೀವನವನ್ನು ಸಾಗಿಸ್ಬೇಕು ಅಂದರೆ ಅವರಲ್ಲಿರುವಂಥ ಯೋಚನೆ, ಅವರಲ್ಲಿರುವಂಥ ಗುಣನಡತೆ, ಅವರಲ್ಲಿರುವಂಥ ಆ ಮನೋಭಾವಗಳು ತುಂಬ ಮುಖ್ಯವಾಗುತ್ತೆ. ಎಷ್ಟೋ ಜನ ಶ್ರೀಮಂತ ಮಕ್ಕಳು ಅನೇಕ ರೀತಿಯಾದಂಥ ತಪ್ಪು ಮಾಡೋರಿದ್ದಾರೆ, ರಾಜಕೀಯ ನಾಯಕರ ಮಕ್ಕಳುಗಳು ಅನೇಕ ರೀತಿಯಾದಂಥ ತಪ್ಪುಗಳನ್ನು ಮಾಡೋರಿದ್ದಾರೆ. ಯಾಕೆ ಅಲ್ಲಿ ಹೊರದೇಶ ಹೋಗಿ ಓದ್ ಬ ಓದ್ ಬಂದ್ರು, ಇಲ್ಲ ದೊಡ್ಡ ದೊಡ್ಡ ಕಾಲೇಜಲ್ಲೇ ಓದ್ರು ಅಂತ ಅವ್ರಿಗೆ ಅಂಥ ಕೆಲಸಗಳನ್ನು ಯಾಕೆ ಮಾಡ್ತಾರೆ? ಎಲ್ಲರೂ ಮಾಡಲ್ಲ. ಸೊ ಮಾಡೋರು ಇದ್ದಾರೆ ಅಂತ ಹೇಳ್ತೀನಿ. ಅದೇ ರೀತಿ ಬಡವರು ಕೂಡ, ದಾರಿ ತಪ್ಪೋರು ಕೂಡ ಇದ್ದಾರೆ, ಒಳ್ಳೆ ರೀತಿಯಲ್ಲಿ ಜೀವನ ಮಾಡೋರು ಕೂಡ ಇದ್ದಾರೆ. ನಮ್ಮ ಶಾಲೆಯಲ್ಲಿ ನಮ್ಮ ಭಾರತ ದೇಶದಲ್ಲಿರುವಂಥ ಎಲ್ಲ ನಾಯಕರುಗಳಾಗಿರ್ಬೋದು, ಅವರ ಬಾ ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳಾಗಿರ್ಬೋದು, ನಮ್ಮ ಭಾರತ ದೇಶದಲ್ಲಿ ಓದಿ ಸರ್ಕಾರಿ ಶಾಲೆಯಲ್ಲಿ ಕಳಿಸ್ಲಿ. ನಮ್ಮ ರಾಜಕೀಯ ನಾಯಕರು ಅವರ ಮಕ್ಕಳುಗಳನ್ನು, ಅಧಿಕಾರಿಗಳನ್ನು ಎಲ್ಲರೂ ಕೂಡ ಸರ್ಕಾರ ಶಾಲೆಯಲ್ಲೇ ಓದಿ ಸರ್ಕಾರ ಶಾಲೆ ಶಾಲಾ ಕಾಲೇಜುಗಳಲ್ಲಿ ಕಳಿಸ್ಲಿ ಅನ್ನೋದೇ ನನ್ನ ಉದ್ದೇಶ. ಅಂದರೆ ಸರ್ಕಾರಿ ಕೆಲಸ ಬೇಕು, ಸರ್ಕಾರದ ರಾಜಕಾರಣಕ್ಕೆ ಬಂದಾಗ ಆ ಸರ್ಕಾರದಲ್ಲಿರುವಂಥ ಎಲ್ಲ ಸೌಲಭ್ಯಗಳು ಬೇಕು. ಆದರೆ ಸರ್ಕಾರಿ ಶಾಲಾ ಕಾಲೇಜುಗಳು ಅವ್ರುಗಳಿಗೆ ಬೇಡ ಅಂದರೆ ಇನ್ನು ಜನಸಾಮಾನ್ಯರು ಮಾತ್ರ ಅದು ಅದು ಬೇಕು, ಅದರಲ್ಲಿ ನೀವು ಕಲಿಬೇಕು, ಕರ್ಕೊಂಬಂದು ಜನಗಳನ್ನು ಸರ್ಕಾರಿ ಶಾಲೆಗೆ ಸೇರಿಸಿ ಅಂತ ಸರ್ಕಾರನೇ ಪಬ್ಲಿಸಿಟಿ ಮಾಡುತ್ತೆ. ಅದೇ ಪಬ್ಲಿಸಿಟಿ ಮಾಡೋರು ಅವ್ರ ಮಕ್ಕಳು ಎಲ್ಲೋ ಒಂದು ಕಡೆ ಕಲಿತಾ ಇರ್ತಾರೆ. ನಮಸ್ಕಾರ ಸ್ನೇಹಿತರೆ, ಇಂಥ ಅನೇಕ ಉತ್ತಮದ ವಿಚಾರವನ್ನು ಈ ಚಾನಲ್ ಮೂಲಕ ನಿಮ್ಗೆ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರಗಳೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.